ನನ್ನ ಗಂಡ ಅಂತೂ ನಮ್ಮವೇ ಅಡಕೆ ಗಿಡ ಇದಾವೆ, ಸಾಕು, ಅವನ್ನೇ ಅಡಕೆ ಕಾಯಿ ಸುಲ್ದು ಬೇಸ್ಕೊಂಡಿದ್ದೆ ಆತು. ಬೇರೆ ತೋಟಗಳನ್ನೆಲ್ಲ ನಮ್ಮ ಅಡಕೆ ಮುತ್ತಿ ವರ್ಷ ಎಲ್ಲ ನಮಗೆ ಅಡಕೆ ಕಾಯಿ ಸುಲಿಯೋದು, ಬೇಸೋದು, ಮಾರೋದು ಇದೇ ಕೆಲಸ ಆಗುತ್ತೆ ಹೋಗತ್ತ. ನಮ್ದು ಒಬ್ಬರದೇ ತೋಟ ಆದ್ರೆ ಅತ್ಲಾಗೆ ವರ್ಷಕ್ಕೆ ಒಂದ್ ಬೆಳೆನೋ ಎರಡು ಬೆಳೆನೋ ಬತ್ತವೆ, ಅವಾಗ ಮಾಡ್ಕೊಂಡು ಸುಮ್ಮನೆ ಆಗ್ಬೋದಾಯ್ತು. ಈ ಊರಾಗಿರೋರ್ದೆಲ್ಲ ತೋಟ ಮಾಡ್ಕೊಂಡು ನನ್ಗೊಳ್ಳೆ ಕಾಟ. ಯಾವಾಗ್ಲೂ ಅವ್ರಿಗೆ ಬುತ್ತಿ ಹೊತ್ಕೊಂಡೋಗ್ಬೇಕು, ಅಡಕೆ ಕಾಯಿ ಸುಲಿಸ್ಬೇಕು, ಅವನ್ನ ಬೇಯಿಸ್ಬೇಕು, ಒಣಗಿಸ್ಬೇಕು, ಚೀಲಕ್ಕೆ ತುಂಬಬೇಕು, ತಿರ್ಗಾ ಸಂತೆಗೆ ತಗೊಂಡೋಗಿ ಮಾರ್ಕೊಂಡ್ ಬರ್ಬೇಕು. ಏಟ್ ಕೆಲಸ. ಏ ಹೋಗತ್ತ, ನನ್ಗಂತೂ ಮಾಡಿ ಮಾಡಿ ಸಾಕಾಗೈತಪ್ಪ ಹಂಗೇನಿ. ಎಲ್ಲನ ಒಂದ್ ಕ್ಷಣ ಹೊತ್ತು ಕುಕ್ಕೊಂಡು ಮಾತಾಡೋಣ ಅಮ್ಮಕ್ಕೆ ಬಿಡವೇ ಆಗಲ್ಲ. ಆಗ್ಲಾಗ್ಲ ಕೆಲಸ ಕೆಲಸ, ಮನೆಗುಳ್ದು ಮಾಡ್ಬೇಕು, ಹೊಲ್ದಾಗುಳ್ದು ಮಾಡ್ಬೇಕು. ಏನಮ್ಮ ರಾಣಿ, ಎಲ್ಲ ಮುಗೀತ ಕೆಲಸ? ಕೆಲಸ ಎಲ್ಲಿ ಮುಗಿಯುತ್ತತೆ? ಇನ್ನಾಯ್ತೆ ಮುಸ್ರೆ ಇದೆ ಒಂದೆರಡು ತೊಳಿಬೇಕು. ತೊಳೆದ ಆಮೇಲೆ ಬುತ್ತಿ ಹೊತ್ಕೊಂಬ ಅಂತ ಹೇಳು ಹೋಗೈತಯ್ಯಪ್ಪ, ಏನೋ ಅಡಕೆ ಕಾಯಿ ಸುಲಿಯಾರೇನೋ ಬತ್ತಾರೆ ಅಂತಾನ. ಹೋಗ್ಬೇಕು, ಸಾಕಾಗಿತ್ತಲ್ಲ, ಅದಕ್ಕೆ ಒಂದ್ ಸಣ್ಣ ಹೊತ್ತು ಕುಕ್ಕಂಡೆ, ಇನ್ನೊಂದ್ ಸಣ್ಣ ಹೊತ್ತು ಬಿಟ್ಟು ಮುಸ್ರೆ ತೊಳೆದಿಕ್ ಹೋಗೋಣ ಅಂತಾನ. ನೀವೆಲ್ಗ್ ಹೋಗಿದ್ರಿ? ನಾನು ನಮ್ಮ ರಾಧಮ್ಮರ ಮಂತಕ್ ಹೋಗಿದ್ದೆ. ಮಾತಾಡ್ಸ್ಕೊಂಡ್ ಬರೋಣ ಅಂತ. ಸ್ಯಾನೆ ದಿನ ಆಗಿತ್ತು ಅವ್ರ ಮಂತಕ್ ಹೋಗಿರ್ಲಿಲ್ಲ, ಅವಳು ಇತ್ಲ ಬಂದಿರ್ಲಿಲ್ಲ, ಅದಕ್ಕೆ ಅತ್ತ ಮಾತಾಡ್ಸ್ಕೊಂಡ್ ಬರೋಣ ಅಂತ ಹೋಗಿದ್ದೆ. ನೀವು ಮಾತ್ರನಾ ಮಾತಾಡ್ಸಕ್ಕೆ? ಅದಕ್ಕೆ ಇದಕ್ಕೆ ಅಂತ ಮಗಳ ಮಂತಕ್ ಹೋಗ್ತಲೇ ಇರ್ತೀರ. ನಾನು ಎಲ್ಗನ ಹೋದ್ರೆ ಓಹೋ ಅಲ್ಲಿಗೆ ಹೋಗ್ತಾಳೆ, ಇಲ್ಲಿಗೆ ಹೋಗ್ತಾಳೆ, ಅಲ್ಲಿ ಕುಕ್ಕಂತಾಳೆ, ಇವಳು ಕುಕ್ಕಂತಾಳೆ, ಅವ್ರ ಜೊತೆಗೆ ಯಾಕೆ ಹೋಗ್ತಾಳೆ ಅಂತ ಬೈತಿರ್ತೀಯಲ್ಲತ್ತೆ. ನೀನ್ ಮಾತ್ರ ಹೋಗ್ತೀಯ ಮಗಳ ಮನೆಗೆ? ಅಯ್ಯ, ಮಗಳು ಇಲ್ಲೇ ಇದೇ ಊರಾಗ ಇದ್ದಾಳೆ, ಅದಕ್ಕೇನೆ ನಾನೇನೆ ನಿನ್ನಂಗೆ ದಿನ ಹೋಗಿ ಹೋಗಿ ಕುಕ್ಕಮಲ್ಲ. ಯಾವಾಗ್ಲೂ ವಾರಕೋ ವಾರಕ್ಕೆ ಎರಡು ಸರಿನೋ ಯಾವಾಗ್ಲೂ ಹೋಗ್ತೀನಿ ಬೇಜಾರಾದಾಗ, ನೋಡ್ಬೇಕು ಅನ್ನಿಸ್ದಾಗ, ಮಾತಾಡ್ಸ್ಬೇಕು ಅಂದಾಗ. ನಿನ್ನಂಗೆ ಕಂಡರ ಹತ್ರ ಹೋಗಿ ಅವ್ರ ಇವ್ರದ್ದು ಮನೆ ಹಾಳು ಕೆಲಸ ಮಾಡಲ್ಲ ನಾನು. ಹೋಗಿ ಎದ್ದೋಗಿ ಹಿಂಸೆ ತೊಳೆದು ಹೋಗು ಹೊಲ್ತಕ್ಕೆ. ಹೋಗ್ತೀನಿ ಹೇಳತ್ತೆ, ಒಂದ್ ಸಣ್ಣ ಹೊತ್ತು ಕುಕ್ಕೊಂಡಿದ್ರೆ ಸಹಿಸ್ಕೊಂಬಲ್ಲ ನೀನು. ಹೋಗು ನಿನ್ ಪಾಡಿಗೆ ನೀನು. ಆಯ್ತಮ್ಮ, ಕುಕ್ಕೊಂಡು ಸುಧಾರಿಸ್ಕೊಂಡೇನೆ ಹೋಗು, ಜಾಸ್ತಿ ಹೊತ್ತು ಕುಕ್ಕಮಕ್ ಹೋಗ್ಬೇಡ ಅಷ್ಟೇ ಹೇಳೋದು. ಆಗಲಾಗ್ಲ ಹೇಳಿಸ್ಕೋಬೇಡ. ಆಗಲಾಗ್ಲ ಹೇಳಿಸ್ಕೊಂತೀನಿ ಅಂತ ಹೇಳಿಸ್ಕೊಂತೀನಿ. ನಾನೇನು ಹೇಳು ಅಂತ ಹೇಳ್ತೀನಿ ಇವತ್ತಿಗೆ. ಹೇಳ್ದಂಗೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕು. ನಮ್ಮ ಕೆಲಸ ನಮಗೆ ಮಾಡೋದು ಗೊತ್ತಿಲ್ವೇನೋ, ಏನು ಎಮ್ ಹೇಳಿರೇನೇ ಮಾಡ್ತೀವೇನೋ ಮಂಗಾಡ್ತಾಳೆ. ರಾಣಿ, ರಾಣಿ ಇದೆಯೇನೆ? ಯಾರು ಶಿಲ್ಪಾನೇ? ಬಾರಿ ಶಿಲ್ಪ, ಇದ್ದೀನಿ ಬಾ ಬಾ ಕುಕ್ಕ ಬಾರಿ. ಉಂಡ್ ಬಂದೇನೆ? ಹ್ಞೂ, ಉಂಡ್ ಬಂದಮ್ಮ. ಏನೋ ಒಂದಿಟ್ಟು ಅನ್ನ ಇತ್ತು, ನೆನ್ನೆ ದಿವಸ ಸಾರಿತ್ತು, ಅದನ್ನೇ ಬಿಸಿ ಮಾಡ್ಕೊಂಡು ಉಂಡ್ ಬಂದೆ. ನೀನು ಉಂಡೆ ಅಲ್ಲೇನೆ? ನಮ್ದು ಆಲೆ ಆವಾಗಲೇ ಊಟ ಆಯ್ತು. ಮೊಸರು ಎಲ್ಲ ಇದ್ದು ಒಂದೆರಡು ತೊಳೆದಿಕ್ಬೇಕಾಗಿತ್ತು. ನನಗೂ ಯಾಕೋ ಸುಸ್ತಾದಂಗಾಗಿತ್ತು, ಅದಕ್ಕೆ ಕುಕ್ಕಂಡೆ. ಈಗ ಮೊಸರು ತೊಳೆದಿಕ್ಕಿ ಹೊಲ್ತಕ್ಕೆ ಹೋಗ್ಬೇಕು. ಏನ್ ಸಮಾಚಾರ? ಹೌದಾ? ಏನೂ ಇಲ್ಲ ಕಣೆ ರಾಣಿ, ಏನೋ ಕೇಳಬೇಕಾಗಿತ್ತು. ಅದು ನಾನು ಮತ್ತೆನಾ ಅದೇ ಆ ಕಮಲಾರ್ ಮನೆಗೆ ಮನೆ ಕೆಲಸಕ್ಕೆ ಹೋಗೋಣ ಅಂತ ಅನ್ಕೊಂಡಿದೀನಿ ಕಣೆ. ಮತ್ತೆ ಸೇರ್ಸ್ಕೊಂತಾರೇನೆ ಅವಳು ನನ್ನ? ಕಮಲಾರ್ ಮನೆಗೆ ಮನೆ ಕೆಲ್ಸಕ್ಕ? ನೀನು ಮಾತಾಡಿರೋ ಮಾತಿಗೆ ನಿನ್ ಮಕ ಕಂಡ್ರೆ ಸಾಕು ಮಕ್ಕುಗಿತಾರೆ. ಎಲ್ಲನ ಹೋಗಿಗಿ ಆಮೇಲೆ ಮನೆ ಕೆಲಸ ಮಾಡಕ್ ಬರ್ತೀನಿ ಅಂತಾನ. ಆ ಕಮಲ ಇನ್ನೂ ಏನೋ ಮಂದೆ ಇದ್ರು ಅವ್ರ ಅತ್ತೆ ಏನಿಲ್ಲ, ಅವಳು ಮೊದ್ಲೇ ದೊಡ್ಡ ಗಯ್ಯಾಳಿ ಅವಳು.
ನಿನಗಿಂತ ದೊಡ್ಡ ಹುಚ್ಚಿ ತರ ಅವಳು. ಅಂದ್ರೆ ನನ್ನ ಹುಚ್ಚಿ ಅಂತೀಯೇನೆ? ಏನೇ ರಾಣಿ, ನೀನೇ ಹಿಂಗ್ ಮಾತಾಡ್ತೀಯಾ? ನಿನ್ ತರಾನೇ ಅಂತ ಹೇಳ್ದೆ ಅಷ್ಟೇನೆ. ಅವ್ರ ಅತ್ತೆ ಸರಿ ಇಲ್ಲ. ಆಮೇಲೆ ಹೋಗಿಗಿಯ ಅವತ್ತು ಹೆಂಗೆ ಬಾಯಿಗೆ ಬಂದಂಗೆ ಅಂದ್ ಕಳಿಸ್ದೆ, ಮನೆ ಕೆಲ್ಸಕ್ಕೆ ಬರಲ್ಲ ಅಂದಿ ಅಂತ ಕೇಳಿದಕ್ಕೆ. ಈಗ ಏನಾನ ಮನೆ ಕೆಲ್ಸಕ್ಕೆ ತಕೊಳ್ರಿ ಅಂತ ಹೋದ್ರೆ ಅಷ್ಟೇನೆ, ಗ್ರಾಚಾರ ಬಿಡಿಸ್ತಾರೆ. ನಾನೇನಾದ್ರೂ ಹೇಳಕ್ ಬಂದ್ರೆ ಅಷ್ಟೇನೆ, ನನಗೂ ಮರ್ಯಾದೆ ಇರಲ್ಲ. ಲೇ ರಾಣಿ, ಹಂಗನ್ಬೇಡ್ವೆ, ನಿನ್ ಮಾತು ನಡೆಯುತ್ತೆ ಅಲ್ಲಿ. ಹಾ, ಒಂದ್ ಮಾತು ಹೇಳ್ಬಾರೆ. ಏನೋ ಅವಾಗ ಗೊತ್ತಿಲ್ಲದೆ ಏನೋ ತಪ್ಪು ಮಾಡ್ಬಿಟ್ಲು, ಹಿಂಗಾಗೋಯ್ತು, ಈಗ ಏನೋ ಕೆಲಸ ಇಲ್ಲ, ಅದಕ್ಕೆ ಮನೆ ಕೆಲಸ ಮಾಡಕ್ಕೆ ಬತ್ತಾಳಂತೆ, ಮತ್ತೆ ಸೇರ್ಸ್ಕೊಳ್ರಿ ಶಿಲ್ಪನ ಅಂತೇಳಿ ಹೇಳ್ಬಾರೆ. ಹಾ, ಇವೇ ಕಪ್ಪುಗೂ ಮತ್ತೆ ಆ ಪುಟ್ಟಮ್ಮಗುನು. ಹಾ, ನೀನ್ ಹೇಳಿದ್ರೆ ಕೇಳ್ತಾರೆ. ಹೋದ್ಸಲ ನೀನ್ ಹೇಳಿದ್ಕೆ ತಾನೇ ಅವ್ರ ಕೆಲ್ಸಕ್ಕೆ ಸೇರ್ಸ್ಕೊಂಡಿದ್ದು. ಅದಕ್ಕೆ ದಯವಿಟ್ಟು ಬಾರೆ. ನಾನೇ ಹೋಗೋಣ ಅಂದ್ಕೊಂಡೆ, ಯಾಕೋ ನನಗೆ ಭಯವಾದಂಗಾತು. ನಾನು ಒಬ್ಬಳೆ ಹೋದ್ರೆ ಆಮೇಲೆ ಯಾಕೆ ಆಮೇಲೆ ಅವ್ರಿಗೆ ಸಿಟ್ಟು ಬಂದು ಬಾಯಿಗೆ ಬಂದಂಗೆ ಬೈದ್ಗಿದಾರು ಅಂತಾನ. ಅದಕ್ಕೆ ನಿನ್ನೂ ಕರ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ ಅಂತಾನ. ಯಾಕೆ ನಿನ್ ಜೊತೆಗೆ ನಾನು ಸೇರ್ಸಿ ಉಗಿಲಿ ಅಂತನ? ಉಗಿದ್ರೆ ಇಬ್ರು ಉಗಿಸ್ಕಮ್ಮನ ಅಂತಾನ ನಾನು ಕರಿಯಕ್ ಬಂದಿದ್ದೇನೆ ಶಿಲ್ಪ. ಹಾ, ಅಯ್ಯೋ ಹಂಗಲ್ವೇ ರಾಣಿ, ನೀನಾದ್ರೆ ಒಂದ್ ಸ್ವಲ್ಪ ನಯ ವಿನಯವಾಗಿ ಮಾತಾಡ್ತೀಯ ಅವ್ರ ಜೊತೆ ಚೆನ್ನಾಗಿ. ನಿನ್ನಾದ್ರೆ ಏನು ಅನ್ನಲ್ಲ ಅಂತ ಕರಿಯಕ್ ಬಂದಿದ್ದು. ನನ್ ಜೊತೆಗೆ ನಿನ್ನೂ ಸೇರ್ಸಿ ಉಗಿಲಿ ಅಂತ ಅಲ್ಲ ಕಣೆ. ನಾನ್ ನಿನಗೆ ಅಂತದ್ ಬಯಸ್ತೀನಿ ಏನೇ ರಾಣಿ. ನೀನ್ ನನಗೆ ಒಳ್ಳೇದ್ ಮಾಡಿದ್ಯಾ, ಜೈಲಿಂದ ಬಿಡಿಸ್ಕೊಂಬಂದು ನಮ್ಮ ಅತ್ತೆ ಜೊತೆ ಬಂದು ಅಂತದ್ರಾಗೆ ನಾನ್ ನಿನಗೆ ಕೆಟ್ಟದ್ ಮಾಡ್ತೀನಿ ಏನೇ ರಾಣಿ. ಹಾ, ನೀನ್ ಯಾಕೆ ಹಿಂಗ್ ಮಾತಾಡ್ತಾ ಇದ್ಯಾ ರಾಣಿ? ಇನ್ನೇನು ಅಲ್ಲ, ನೀನು ಅವ್ರನ್ನ ಅನ್ಬಾರ್ದು ಮಾತೆಲ್ಲ ಅಂದೆ, ಅಷ್ಟೊಂದು ದುಡ್ಡಿನ ಮದ ತುಂಬ್ಕೊಂಡು ಮಾತಾಡ್ದೆ, ದುಡ್ಡೈತೆ ನಂತಾಗೆ ಅಂತೇಳಿ ಅಹಂಕಾರದಿಂದ ಮಾತಾಡ್ದೆ. ಅಂದ್ಮೇಲೆ ನೀನೇನೋ ನಿನ್ ಕರ್ಕೊಂಡು ನಾನೇನಾದ್ರೂ ಅವ್ರ ಮಂತಕ್ ಹೋಗಿ ಇವಳಿಗೆ ಮತ್ತೆ ಮನೆ ಕೆಲ್ಸಕ್ಕೆ ಸೇರ್ಸ್ಕೊಳ್ರಿ ಅಂತಂದ್ರೆ ಉಗಿದೆ ಸುಮ್ಮನೆ ಇರ್ತಾರ ಅವರು? ಹಾ, ಉಗ್ರೆ ಉಗಿತಾರೆ ನನ್ನ ಸೇರ್ಸಿ. ಹಾ, ಅದಕ್ಕೆ ಹೇಳಿದ್ದು, ನಾನಂತೂ ಬರಲ್ಲಮ್ಮ. ಇದೇನೇ ರಾಣಿ, ನೀನೇ ಹಿಂಗ್ ಅಂದ್ಬಿಟ್ರೆ ನನ್ ಗತಿ ಏನೇ? ಆ, ಏನಾರ ಕೆಲ್ಸಕ್ಕಾದ್ರೂ ಸೇರ್ಸು ಎಲ್ಲಾದ್ರೂನು. ಹಾ, ಕೆಲ್ಸಕ್ಕ? ನಿನಗೆ ಯಾವ ಕೆಲಸ ಕೊಡ್ತಾನೆ? ನನಗೆ ಕೆಲಸ ಇಲ್ಲ, ನಾನೇ ಹೊಲ್ದಾಗೆ ಅಡಕೆ ಕಾಯಿ ಸುಲಿಯೋದು, ಬೇಸೋದು, ಚೀಲಕ್ಕೆ ಹಾಕೋದು ಅಂತ ಕೆಲಸ ಮಾಡ್ತಾ ಇದ್ದೀನಿ. ಇನ್ ನಿನಗೆ ಏನ್ ಕೆಲಸ ಕೊಡ್ತಾನೆ ನಾನು? ಹೌದಾ? ಹಂಗಾದ್ರೆ ನೀವು ಅಡಿಕೆ ವ್ಯಾಪಾರ ಮಾಡ್ತೀರಲ್ವಾ, ಎಲ್ಲ ತೋಟ ಮಾಡ್ಕೊಂತೀರಲ್ವಾ, ಅದಕ್ಕೆ ಯೋಸೊಂದ್ ಜನದ ಅಡಿಕೆ ಕಾಯಿ ಸುಲಿಯಕೋ ಇಲ್ಲಾಂದ್ರೆ ಅವನ್ ಬೇಸಕ್ಕೋ ನಾನು ಬರ್ತೀನಿ ಕಣೆ. ಅಡಿಕೆ ಕಾಯಿ ಸುಲಿಯಕ ನಿನಗೆ ಬರುತ್ತಾ ಅಡಿಕೆ ಕಾಯಿ ಸುಲಿಯಕ್ಕೆ? ಹಾ, ಬರಲ್ಲ, ಹೇಳ್ಕೊಡು, ನಾನು ಮಾಡ್ತೀನಿ. ಅಯ್ಯೋ, ಅದೆಲ್ಲ ಅಷ್ಟು ಸುಲಭ ಇಲ್ಲ ಕಣೆ. ಕೈಯೆಲ್ಲ ಕೊಯ್ಕೊಂಡ್ಬಿಡ್ತೀಯಾ? ನಾನು ಹಂಗೆ ಮತ್ತೀಗ ಮೊದ್ಲು ಮೊದ್ಲು ಹೋದಾಗ ಕೈ ಕೊಯ್ಕೊಂಡ್ಬಿಟ್ಟಿದ್ದೆ ಸುಲಿಯಕ್ ಬರ್ದಲೇನೆ. ನೀನ್ ಸುಮ್ಮನೆ ಬೇರೆ ಏನಾನ ಕೆಲಸ ಹುಡ್ಕೊಂಡು ಹೋಗು. ಯಾತನ ಹೊಲ್ದಾಗೆ ಕಳೆ ಬಿಡಕ್ಕೆ ಕೀಳೋದು, ಹತ್ತಿ ಬಿಡ್ಸೋದು, ಯಾತನ ರಾಗಿ ಕೊಯ್ಯೋದು ಅಂತದಿದ್ರೆ ಹೋಗಿ ನೋಡ್ಕೊಂಡು ಹೋಗು. ಇಲ್ಲ ಕಣೆ ರಾಣಿ, ಅಡಿಕೆ ಕಾಯಿ ಸುಲಿಯೋದು ನಾನು ಕಲ್ತ್ಕೊಂಡು ಬರ್ತೀನಿ. ನನಗಿನ್ ಯಾರು ಗೊತ್ತಿಲ್ಲ ಇಲ್ಲಿ, ಯಾರು ಹೊಲ್ದಕ್ಕೆ ಹೋಗೋಣ ಕೆಲ್ಸಕ್ಕೆ ಅನ್ನಂಗಾಗುತ್ತೆ. ಓ, ಇವಳು ಕಳ್ಳಿ ತಿರ್ಗಾ ಬಂದ್ಬಿಟ್ಟವಳೆ ನಮ್ಮನೆಗೆ. ಹಾ, ಏ ರಾಣಿ, ನಿಂಗೇನ್ ಬುದ್ಧಿಗಿದ್ದಿ ಇಲ್ವೇ? ಯಾಕೆ ಇವಳನ್ನ ಮನೆಗೆ ಸೇರ್ಸಿದ್ಯಾ? ಹಾ?
ಅದ್ಯಾಕಕ್ಕ ಹಂಗಂತೀಯ? ನನ್ನ ಕಳ್ಳಿ ಅಂತೀಯಲ್ಲಕ್ಕ, ನಾನೇ ನಿಮ್ಮ ಮನೆಗೆ ಕಳ್ತನ ಮಾಡಕ್ ಬಂದಿಲ್ಲ. ಯಾರಿಗ್ ಗೊತ್ತು, ಯಾವ್ದೋ ಮನೆಗೆ ಕಳ್ತನ ಮಾಡ್ದವಳಿಗೆ ನಮ್ಮ ಮನೆ ಕದ್ಯದೇನು ಕಷ್ಟ ಆಗಲ್ಲ. ಹಾ, ಏಯ್ ರಾಣಿ, ಉಗ್ದು ಓಡ್ಸೋಳ್ನ. ಇಂಥ ಕಳ್ಳರನ್ನೆಲ್ಲ ನಮ್ಮ ಮನೆಗೆ ಸೇರಿಸ್ಬೇಡ. ಆಮೇಲೆ ನಮ್ಮ ಮನೆಗೆ ಅದೇನ್ ದೋಚ್ಕೊಂಡು ಹೋಗ್ತಾಳೋ ಏನೋ ಗೊತ್ತಿಲ್ಲ. ಹಾ. ಅಯ್ಯೋ ಅತ್ತೆ, ಏನೋ ಗೊತ್ತಿಲ್ಲದೆ ಆ ಸೇಳಿ ಮಾತು ಕೇಳ್ಕೊಂಡು ಇಂಥ ತಪ್ಪು ಮಾಡಿದಾಳೆ ಹಂಗಂತ ಹೇಳಿ ಅವಳು ಎಲ್ಲರ ಮನೆಗೆ ಹೋದ್ ಮನೆಗೆಲ್ಲ ನಾ ಕಳ್ತನ ಮಾಡ್ತಾಳೆ ಅಂತ ಯಾಕೆ ತಿಳ್ಕೊಂತೀರಾ? ಹಂಗೆಲ್ಲ ಮಾತಾಡ್ಬೇಡ್ರಿ, ಅವಳಿಗೆ ಬೇಜಾರಾಗಲ್ವಾ? ಹಾ, ಏನತ್ತೆ ನೀವು ಮನೆಗೆ ಬಂದವ್ರ ಹತ್ರ ಹಿಂಗ ಮಾತಾಡೋದು? ಅವಳೇನು ಬೇರೆಯವಳಲ್ಲ, ನಮಗೂ ಸಂಬಂಧ ಪಟ್ಟವಳೇನೆ. ನಿಮ್ಮ ಮಗಳು ರಾಧಕ್ಕ ಇದಾರಲ್ಲ, ಅವರ ಗಂಡ ಇದಾರಲ್ಲ ಪಟೇಲಪ್ಪ, ಅವ್ರಿಗೆ ಸೋದರು ಮಾವನ ಮಗಳು ಇವಳು. ಹಾ, ಏನು ಇವಳೇನು ಕಳ್ತನ ಮಾಡಕ್ ಬಂದಿಲ್ಲ ಇಲ್ಲಿ. ಅಮ್ಮ ತಾಯಿ ರಾಣಿ, ಅವಳು ಯಾರ ಮಗಳಾದ್ರೂ ಆಗ್ಲಿ, ಯಾರ ಸೋದರ ಮಾವನ ಮಗಳಾದ್ರೂ ಆಗ್ಲಿ, ನಮ್ಗೇನಾಗ್ಬೇಕಾಗೈತೆ? ನನಗೂ ಗೊತ್ತೈತೆ ನೀನು ಏನ್ ಸಂಬಂಧ ಅಂತ ಹೇಳಿ ತಿಳ್ಸಕ್ ಬರ್ಬೇಡ. ಅವಳ ಬುದ್ಧಿ ಎಂತದ್ದು ಅಂತ ಹೇಳಿ ಏ ಕೇಳು. ಹಾ, ಅವಳು ಯಾರಾದ್ರೂ ಆಗಿರ್ಲೇಳು, ನಾವು ಅವ್ರ ಬುದ್ಧಿ ನೋಡ್ಬೇಕು. ಅವರು ಇಂಥ ನಮಗೆ ಸಂಬಂಧ ಆಗ್ಬೇಕು, ನಮ್ಮ ಸ್ನೇಹಿತರಾಗ್ಬೇಕು ಅಂತೇಳಿ ಮನೆ ಕರ್ಕೊಂಬರ್ಬಾರ್ದು. ಅವ್ರು ಒಳ್ಳೆಯವರ ಕೆಟ್ಟವ್ರ ಅಂತೇಳಿ ನೋಡಿ ಅವ್ರ ಸಂಘ ಮಾಡ್ಬೇಕು. ಹಾ. ಅಯ್ಯೋ, ಇದೇನಕ್ಕ ಹಿಂಗ್ ಮಾತಾಡ್ತಾ ಇದ್ದೀರಾ? ಹೇಳಿ ನನಗೆ ಮೋಸ ಮಾಡ್ಬಿಟ್ಲು. ನಾನು ಕರ್ಕೊಂಡೋಗಿ ಕೆಲಸ ಕೊಡಿಸ್ತೀನಿ ಅಂತೇಳಿ ಕಳ್ತನ ಮಾಡಕ್ ಕರ್ಕೊಂಡೋಗಿ ಸಿಗಾಕ್ಸಿದ್ದು ಅವಳು ಕಣಕ. ನಾನೇನ್ ಕಳ್ತನ ಮಾಡಕ್ ಹೋಗಿರ್ಲಿಲ್ಲ. ಹಾ, ಅವಳೇ ನನ್ ಸಿಗಾಕ್ಸಿ ಅವಳು ತಪ್ಪಿಸ್ಕೊಂಡ್ಲು ಅಷ್ಟೇನೆ. ಅವಳು ಕಳ್ಳಿ ಎಂಬುದು ನಿಮಗೆ ಗೊತ್ತಲ್ಲ ಎಂತವಳು ಅಂತನ. ಹಾ, ಗೊತ್ತಿದ್ದು ಗೊತ್ತಿದ್ದು ನನ್ನ ಮೇಲೆ ಈ ತರ ಎಲ್ಲ ಮಾತಾಡ್ತಿರಲ್ಲಕ್ಕ. ಅವಳು ಕಳ್ಳಿ ಎಂಬುದು ಗೊತ್ತು, ಆದ್ರೆ ನೀನ್ ಕಳ್ಳಿ ಅಂತ ನಮಗೆ ಗೊತ್ತಿರ್ಲಿಲ್ಲ. ಅದಕ್ಕೆ ಇಷ್ಟು ದಿನ ಮನೆಗೆ ಸೇರಿಸ್ತಿದ್ವಿ. ಇನ್ಮೇಲೆ ನಿನ್ನ ಮನೆಗೆ ಸೇರ್ಸಲ್ಲ ನಾವು. ಹಾ, ಹೋಗ್ತಾ ಇರು ನಿನ್ ದಾರಿ ನೀನ್ ನೋಡ್ಕೊಂಡು, ನಮ್ಮ ಮನೆಗೆ ಕಾಲಿಕ್ ಬೇಡ ಇನ್ಮೇಲೆ. ಹಾ, ಇಂಥ ಕಳ್ಳರನ್ನೆಲ್ಲ ನಾ ಸೇರ್ಸಲ್ಲ ನಾವು ನಮ್ಮ ಮನೆಗೆ. ಅತ್ತೆ, ಆ ಸೇಳಿ ಮಾಡಿರೋ ತಪ್ಪಿಗೆ ಇವಳನ್ನ ಯಾಕತ್ತೆ ಕಳ್ಳಿ ಕಳ್ಳಿ ಅಂತೇಳಿ ಪಾಪ ಅವಮಾನ ಮಾಡ್ತೀಯ? ಅವಳ ಮನ್ಸಿಗೆ ಬೇಜಾರಾಗಲ್ವಾ? ಅಯ್ಯೋ ಅತ್ತೆ, ನೀವು ಅವಳ ಮನೆಗೆ ಸೇರಿಸ್ತಿದ್ರು ಪರವಾಗಿಲ್ಲ, ಹಿಂಗೆಲ್ಲ ಅವಮಾನ ಮಾಡೋದು ತಪ್ಪತ್ತೆ. ಏನೋ ಸೇಳಿ ಮಾತು ಕೇಳ್ಕೊಂಡು ಹೋಗಿ ಹಿಂಗೆ ಸಿಗಾಕೊಂಡವಳೆ ಅಷ್ಟೇನೆ. ಅಷ್ಟಕ್ಕೆ ಹಿಂಗೆಲ್ಲ ಅವಮಾನ ಮಾಡ್ತಾರ? ಅವಳೇನೋ ಹೇಳ್ತಾಳೆ ಕಳ್ತನ ಮಾಡಕ್ ಹೋಗಕ್ಕೆ ಹೋಗೋಣ ಬಾ ಅಂತ ಹೇಳಿ. ಇವಳೆಂತವಳೆ ಓದವಳು, ಇವಳಿಗೇನ್ ತಲೆಗೆ ಬುದ್ಧಿ ಇಲ್ವಾ? ಹಾ, ಮನೆ ಕೆಲಸ ಮಾಡ್ಕೊಂಡು ಇದ್ಲು ತಾನೆ ಇರ್ಬೇಕಾಗಿತ್ತು. ಕಳ್ತನ ಮಾಡಕ್ ನಿಂತ್ಕೊಂಡು ಅವ್ರ ಮನೆ ಕೆಲಸನೂ ತಪ್ಪಿಸ್ಕೊಂಡು ಇಲ್ಲಿ ಬಂದು ನಾಟಕ ಮಾಡ್ತಾ ಇದ್ದಾಳೆ ನಾಟಕನ. ಹಾ, ಕರ್ಕೊಂಡು ಹೋಗ್ತಾ ಇರು. ಏಯ್ ರಾಣಿ, ನೀನು ಮುಸೆ ತೊಳೆದಿಕ್ಕಿ ಹೋಗಿ ಬುತ್ತಿ ತಗೊಂಡು ಹೋಗು ಜಲ್ ಜಲ್ದ್. ಹಾ, ಏಯ್ ಶಿಲ್ಪ, ಹೋಗಿ ನಿನ್ ದಾರಿ ನೀನ್ ನೋಡ್ಕೊಂಡು. ಹಾ, ಬಂದ್ಲು ಇಲ್ಲಿ. ಆಯ್ತು ಬಿಡಕ್ಕ, ಹೋಗ್ತೀನಿ. ರಾಣಿ, ನನ್ನಿಂದ ನೀನ್ ಯಾಕೆ ಬೈಸ್ಕೊಂತೀಯ? ಹೋಗ್ತೀನಿ ಬಿಡು. ಹಾ ಶಿಲ್ಪ, ಶಿಲ್ಪ ಬೇಜಾರ್ ಮಾಡ್ಕೋಬೇಡ್ವೆ. ಅಯ್ಯೋ ಇದೇನಪ್ಪ, ಆ ಸೇಳಿಯಿಂದ ನನಗೆ ಎಷ್ಟು ಅವಮಾನ. ಥೂ, ಯಾರು ಮನೆಗೆ ಸೇರ್ಸಲ್ಲ ಅಂತಾರೆ, ಕಳ್ಳಿ ಕಳ್ಳಿ ಅಂತಾನೆ. ಥೂ. ಅಯ್ಯೋ ಪಾಪ, ಶಿಲ್ಪ ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಅಲ್ಲ ಅತ್ತೆ, ಮನೆಗೆ ಬಂದರ ಹತ್ರ ಹಂಗೇನತ್ತೆ ಮಾತಾಡೋದು? ಹಾ, ಅವಳೇನ್ ನಮ್ಮನೆಗೇನ ಕತ್ಕೊಂಡು ಹೋದ್ಲಾ? ಯಾಕತ್ತೆ ಹಂಗ್ ಮಾತಾಡ್ಬಿಟ್ಟೆ? ಪಾಪ ಎಷ್ಟು ಬೇಜಾರ್ ಮಾಡ್ಕೊಂಡು ನೋಡು ಹೋದ್ಲು ನೋಡು. ಅದಕ್ಕೆ ನೀನೇ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ನಿನ್ ಕೆಲಸ ನೀನ್ ನೋಡ್ಕೊಂಡು ಹೋಗು ಜಲ್ದು, ನಿನ್ ಕೆಲಸ ನೀನ್ ಮಾಡೋಗ್ ಹೋಗಿ. ಹಾ, ಅವಳ ಜೊತೆಗೆ ಸೇರಿದ್ರೆ ಆಮೇಲೆ ನೀನು ಕಳ್ತನಕ್ಕೆ ಹೋಗ್ಬೇಕಾಗುತ್ತೆ ಅವಳ ಜೊತೆಗೆ. ಹಾ, ಆ ಸೇಳಿ ಜೊತೆಗೆ ಸೇರ್ಕೊಂಡು ಇವಳು ಕಳ್ಳಿ ಆದ್ಲು, ಅವಳ ಜೊತೆ ಸೇರ್ಕೊಂಡು ಆಮೇಲೆ ನೀನು ಹಂಗೆ ಆಗ್ಬಿಟ್ಟಿ. ಹೋಗು ಸುಮ್ಮನೆ.
ಇವತ್ತೇ ನೋಡು ಹೆಂಗೆ ಹೇಳುತ್ತೆ. ನಾನು ಯಾಕೆ ಹೋಗೋಣ ಕಳ್ತನ ಮಾಡಕ್ಕೆ? ನನ್ಗೇನು ಬಂದೈತೆ ಅಂತ ದರಿದ್ರ ಕಳ್ತನ ಮಾಡಕ್ಕೆ? ಏನು ಕಳ್ತನ ಮಾಡಿರೋ ಜೊತೆ ಮಾತಾಡ್ದಾರೆಲ್ಲ ಕಳ್ಳರಾಗ್ಬಿಡ್ತಾರೆ. ಮಾತಾಡೋದು ನೋಡು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.